ಸುಡು ಬಿಸಿಲಿಗೆ ಬಸವಳಿದ ಪ್ರಾಣಿ ಪಕ್ಷಿಗಳು, ಆಹಾರಕ್ಕಾಗಿ ಮೂಕ ಜೀವಿಗಳ ಪರದಾಟ. ಸುಡು ಬಿಸಿಲಿನ ಬೇಗೆಯಿಂದ ಎಲ್ಲ ಜೀವರಾಶಿಗಳು ತತ್ತರಿಸುತ್ತವೆ. ಮನುಷ್ಯರಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಸಹ ಕುಡಿಯುವ ನೀರು ಮತ್ತು ಆಹಾರಕ್ಕಾಗಿ ಹುಡುಕಾಟ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಪ್ರಾಣಿ ಪಕ್ಷಿಗಳು ಬಿರು ಬಿಸಿಲಿನ ಶಾಖಕ್ಕೆ ಬಸವಳಿಯುತ್ತಿವೆ. ಬಿಸಿಲಿನ ಶಾಖಕ್ಕೆ ನಿತ್ರಾಣಗೊಳ್ಳುತ್ತಿರುವ ಪಕ್ಷಿಗಳು ಕುಡಿಯುವ ನೀರು ಸಿಗದೆ ಸಂಕಷ್ಟಕ್ಕೆ ಸಿಲುಕುತ್ತವೆ. ಬಿಸಿಲ ತಾಪಕ್ಕೆ ನಿತ್ಯ ನೂರಾರು ಪಕ್ಷಿಗಳು ನಿತ್ರಾಣದಿಂದ ನೆಲಕ್ಕೆ ಬೀಳುತ್ತವೆ. ಹದ್ದುಗಳು ಈ ರೀತಿ ಕೆಳಗೆ ಬೀಳುವ ಪಕ್ಷಿಗಳಲ್ಲಿ ಹೆಚ್ಚು. ಕಾಗೆ, ಗೂಬೆ, ಪಾರಿವಾಳಗಳು ಅಲ್ಲದೆ ನಾಯಿ, ಅಳಿಲು, ಬೆಕ್ಕು ಹಾಗೂ ಮಂಗಗಳು ಬಿಸಿಲ ತಾಪಕ್ಕೆ ಬಸವಳಿಯುತ್ತವೆ. ಬಿಸಿಲಿಗೆ ನಲುಗುವ ಪಕ್ಷಿಗಳ ದೇಹದಲ್ಲಿ ನೀರಿನ ಅಂಶ ಕಡಿಮೆಯಾದಾಗ ಮೂರ್ಛೆ ತಪ್ಪಿ ಕೆಳಗೆ ಬೀಳುತ್ತವೆ. ಈ ಸಂದರ್ಭದಲ್ಲಿ ಗಂಭೀರವಾಗಿ ಗಾಯಗೊಂಡ ಪಕ್ಷಿಗಳಿಗೆ ಚಿಕಿತ್ಸೆ ಅಗತ್ಯವಾಗುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ನೀರುಣಿಸಿ ಜೀವ ಉಳಿಸಿ. ಪ್ರಾಣಿ ಪಕ್ಷಿಗಳ ಬಾಯಿಗೆ ಎಟಕುವಂತೆ ಶುದ್ಧ ನೀರನ್ನು ತುಂಬಿಡಿ. ಮನೆಯ ತಾರಾಸಿ, ಮರಗಳ ಕೆಳಗೆ ನೀರು ತುಂಬಿದ ಬಟ್ಟಲು ಇಡಿ. ಎರಡು ದಿನಗಳಿಗೊಮ್ಮೆ ನೀರು ಬದಲಾಯಿಸಿ. ಆಹಾರ ಧಾನ್ಯಗಳನ್ನು ಮಿತವಾಗಿಡಿ. ಬಿಸಿಲಿಗೆ ನಿತ್ರಾಣಗೊಂಡ ಪಕ್ಷಿಗಳನ್ನು ರಕ್ಷಿಸಿ ಚಿಕಿತ್ಸೆ ಕೊಡಿಸಿ. ಎರಡು ಮೂರು ತಿಂಗಳ ಸಹಕಾರ ವನ್ಯಜೀವಿ ಸಂಕುಲ ಉಳಿವಿಗೆ ಆಧಾರ. ವನ್ಯಜೀವಿ ಸಂಕುಲ ಉಳಿಸಲು ಸರ್ಕಾರದ ಜೊತೆಗೆ ನಾಗರಿಕರ ಸಹಾಯವೂ ಅಗತ್ಯ. ಜನತೆ ಸರಕಾರ ಮಾಡಲಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡಲಿ ಎಂದು ಭಾವಿಸಬಾರದು. ಕೆರೆಗಳು, ಸರೋವರ, ಅರಣ್ಯ, ವನ್ಯಜೀವಿಗಳು ಮತ್ತು ಜೀವವಿರುವ ಎಲ್ಲ ಜೀವರಾಶಿಗಳಿಗೂ ರಕ್ಷಣೆ ಮತ್ತು ಅನುಕಂಪ ತೋರುವುದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಇನ್ನು ಬೇಸಿಗೆ ಬಂತೆಂದರೆ ಕೂಲರ್, ಎಸಿ, ಫ್ಯಾನ್ಗೆ ಎಲ್ಲಿಲ್ಲದ ಬೇಡಿಕೆ. ಜೊತೆಗೆ ರೆಫ್ರಿಜರೇಟರ್, ವಾಟರ್ ಪ್ಯೂರಿಫೈಯರ್ ಹೀಗೆ ಜನರು ಅಂಗಡಿಗೆ ಹೋಗಿ ತಮಗೆ ಅಗತ್ಯವಿರುವ ಸಾಮಗ್ರಿಗಳನ್ನು ಕೊಂಡು ತರುತ್ತಾರೆ. ದುಡ್ಡಿರುವವರು ಬೇಸಿಗೆಗೆ ತಮಗೆ ಏನು ಬೇಕೋ ಆ ಅನುಕೂಲ ಮಾಡಿಕೊಳ್ಳುತ್ತಾರೆ. ಬಡವರು ಮಡಿಕೆ, ಹೂಜಿಯ ನೀರು ಕುಡಿಯುತ್ತಾ ಅದನ್ನೇ ರೆಫ್ರಿಜರೇಟರ್ ಎಂದುಕೊಳ್ಳುತ್ತಾರೆ. ಆದರೆ ಇಲ್ಲಿ ಸಮಸ್ಯೆ ಅನುಭವಿಸುವುದು ಪ್ರಾಣಿ ಪಕ್ಷಿಗಳು. ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆಹಾರವಿರಲಿ, ಅದಕ್ಕಿಂತ ಮುಖ್ಯವಾಗಿ ಜೀವ ರಕ್ಷಕ ಎನಿಸಿಕೊಂಡ ನೀರು ದೊರೆಯುವುದು ಬಹಳ ಕಷ್ಟವಾಗುತ್ತಿದೆ. ನೀರು ದೊರೆಯದೆ ಬಾಯಾರಿಕೆಯಿಂದಲೇ ಎಷ್ಟೋ ಪ್ರಾಣಿ ಪಕ್ಷಿಗಳು ನಿತ್ರಾಣಗೊಂಡರೆ ಕೆಲವು ಪ್ರಾಣಿಗಳು ಜೀವ ಕಳೆದುಕೊಳ್ಳುತ್ತಿವೆ. ಈ ಭೂಮಿ ಮೇಲೆ ಮನುಷ್ಯರಂತೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಬದುಕುವ ಹಕ್ಕಿದೆ. ಪ್ರಾಣಿ ಪಕ್ಷಿಗಳಿಗೂ ನೆಲೆಯಾದ ಕಾಡನ್ನು ಮನುಷ್ಯ ನಾಶ ಮಾಡಿ ಅವುಗಳ ನೆಲೆ ಇಲ್ಲದಂತೆ ಮಾಡಿದ್ದಾನೆ. ಆದ್ದರಿಂದ ತಾನು ಮಾಡಿದ ತಪ್ಪಿಗೆ ಪರಿಹಾರ ಎನ್ನುವಂತೆ ನೀರು, ಆಹಾರ ಹುಡುಕಿ ಬರುವ ಪ್ರಾಣಿ ಪಕ್ಷಿಗಳಿಗೆ ಆಹಾರ, ನೀರಿನ ವ್ಯವಸ್ಥೆ ಮಾಡಬೇಕಿದೆ. ಹಸುಗಳಿಗೆ ಮೇವು ನೀಡುವುದು, ಕೋತಿಗಳಿಗೆ ಬಾಳೆಹಣ್ಣು ನೀಡುವುದು, ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮಾಡುವುದು ಬಹಳ ಪುಣ್ಯದ ಕೆಲಸ. ಆಹಾರ, ನೀರಿನ ವ್ಯವಸ್ಥೆ ಮಾಡಬೇಕು ಎಂಬ ಮನಸ್ಸಿದ್ದರೆ ಈ ಅಂಶಗಳು ನಿಮ್ಮ ಗಮನದಲ್ಲಿರಲಿ. ಪಕ್ಷಿಗಳಿಗೆ ನೀವು ನೀರಿನ ವ್ಯವಸ್ಥೆ ಮಾಡಬೇಕೆಂದರೆ ನಿಮ್ಮ ಮನೆಯ ಮೇಲ್ಭಾಗದಲ್ಲಿ ನೀವು ಬಳಸದ ಪ್ಲೇಟ್ ಅಥವಾ ಅಡಿಕೆ ಹಾಳೆಯಲ್ಲಿ ಧಾನ್ಯಗಳು, ಒಂದು ಬೌಲ್ನಲ್ಲಿ ನೀರು ಇಡಿ. ನೀವು ತಿಂದು ಬಿಟ್ಟ ಆಹಾರವನ್ನಾಗಲಿ ಕುಡಿಯಲು ಯೋಗ್ಯವಲ್ಲದ ನೀರನ್ನಾಗಲಿ ದಯವಿಟ್ಟು ಪ್ರಾಣಿ ಪಕ್ಷಿಗಳಿಗೆ ಇಡಬೇಡಿ. ನೀರು ಕುಡಿಯಲು ಬಂದ ಪಕ್ಷಿಗಳಿಗೆ ನೆಮ್ಮದಿಯಾಗಿರಲು ಬಿಡಿ. ಪದೇ ಪದೇ ಹೋಗಿ ಫೋಟೋ ಕ್ಲಿಕ್ ಮಾಡುವುದು, ಅದನ್ನು ಹಿಡಿದು ಮಕ್ಕಳ ಕೈಗೆ ಆಟವಾಡಲು ಕೊಡುವ ಪ್ರಯತ್ನ ಬೇಡ. ಧಾನ್ಯಗಳು ಮತ್ತು ನೀರು ಎರಡನ್ನೂ ಒಂದೇ ಬಟ್ಟಲಲ್ಲಿ ಇಡದೆ ಪ್ರತ್ಯೇಕವಾಗಿಡಿ. ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೂ ಇದರ ಬಗ್ಗೆ ತಿಳಿಸಿಕೊಟ್ಟು ಅವರಿಗೂ ಕೈಲಾದ ಪ್ರಯತ್ನ ಮಾಡುವಂತೆ ಮನವಿ ಮಾಡಿ. ಜಾನುವಾರುಗಳು ಬಂದರೆ ಬಕೆಟ್ನಲ್ಲಿ ಅವುಗಳಿಗೆ ತೃಪ್ತಿಯಾಗುವಷ್ಟು ನೀರು ಕೊಡಿ. ನಿಮಗೆ ಶಕ್ತಿ ಇದ್ದರೆ ನೀರಿನ ತೊಟ್ಟಿಗಳನ್ನು ಕಟ್ಟಿಸಿ.